ಉಡುಪಿ ಜಿಲ್ಲೆಯ ಪಡುಬಿದ್ರಿ ಸಮೀಪದ ಕಂಚಿನಡ್ಕ ಎಂಬಲ್ಲಿ ಸ್ಥಾಪಿಸಲು ಉದ್ದೇಶಿಸಿರುವ ಟೋಲ್ ಗೇಟ್ ವಿರುದ್ಧ ಟೆಂಪೋ ಮತ್ತು ಲಾರಿ ಚಾಲಕರ ಸಂಘ ಪ್ರತಿಭಟನೆಗೆ ಸಜ್ಜಾಗಿದೆ. ಇದೇ ತಿಂಗಳ ಇಪ್ಪತ್ನಾಲ್ಕರಂದು ಹೊಸ ಟೋಲ್ ಗೇಟ್ ವಿರುದ್ಧ ಪ್ರತಿಭಟನೆ ನಡೆಸಲಾಗುವುದು ಎಂದು ಒಕ್ಕೂಟದ ಸಂಘಟಕ ರಾಘವೇಂದ್ರ ಶೆಟ್ಟಿ ಹೇಳಿದ್ದಾರೆ. ಉಡುಪಿಯಲ್ಲಿಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಜಿಲ್ಲೆಯಲ್ಲಿ ಮೂರು ಟೋಲ್ಗೇಟ್ಗಳಿದ್ದು ಪಕ್ಕದ ದಕ್ಷಿಣ ಕನ್ನಡದಲ್ಲೂ ಟೋಲ್ಗೇಟ್ಗಳಿವೆ. ಪ್ರಕೃತಿ ವಿಕೋಪ, ದಿನವಸ್ತುಗಳ ಬೆಲೆ ಏರಿಕೆ, ಸರ್ಕಾರದ ಕ್ರಮಗಳಿಂದಾಗಿ ಹೈರಾಣಾಗಿರುವ ಜನಸಾಮಾನ್ಯರಿಗೆ ಗಾಯದ ಮೇಲೆ ಬರೆ ಎಳೆದಂತೆ ಹೆಜಮಾಡಿ ಟೋಲ್ಗೇಟ್ನಿಂದ ಕೇವಲ ಐದು ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ರಾಜ್ಯ ಹೆದ್ದಾರಿ ಕಂಚಿನಡ್ಕದಲ್ಲಿ ಮತ್ತೊಂದು ಟೋಲ್ ನಿರ್ಮಿಸಿ ಜನರನ್ನ ಸುಲಿಗೆ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರದ ನಿರ್ಧಾರ ಖಂಡನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾ ಲಾರಿ ಅಂಡ್ ಟೆಂಪೋ ಮಾಲಕರು ಜಿಪಿಎಸ್, ಟೋಲ್ ಶುಲ್ಕ, ವಿಮೆ ಮೊದಲಾದ ತೆರಿಗೆಗಳ ಭಾರಕ್ಕೆ ಕುಸಿದು ಹೋಗಿದ್ದಾರೆ. ರಕ್ತ ಬೇಕಾದರೂ ಕೊಡುತ್ತೇವೆ, ಆದರೆ ಟೋಲ್ ನಿರ್ಮಿಸಲು ಬಿಡುವುದಿಲ್ಲ ಎಂದು ಗುಡುಗಿತ್ತು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸಂಘಟನೆಯ ರಮೇಶ್ ಶೆಟ್ಟಿ ಉಡುಪಿ, ಸತೀಶ್ ಪೂಜಾರಿ ಕುಂದಾಪುರ, ವಿಜಯಕುಮಾರ್ ಬ್ರಹ್ಮಾವರ, ಮನೋಹರ್ ಕುಂದರ್ ಉಡುಪಿ ಉಪಸ್ಥಿತರಿದ್ದರು.
ಈ ಸರ್ಕಾರದಿಂದ ಒಂದು ಟೋಲು ನಿರ್ಮಾಣ, ಒಂದು ಅವೈಜ್ಞಾನಿಕ ಟೋಲ್ ನಿರ್ಮಾಣಕ್ಕೆ ಮುಂದಾಗಿದೆ ಸರ್ಕಾರಗಳು ಮುಂದಾಗಿದ್ದಾರೆ ಪಡುಬಿದ್ರಿಯಲ್ಲಿ. ಆದ ಕಾರಣ ಇದೇ ಬರುವ ಇಪ್ಪತ್ನಾಲ್ಕನೇ ತಾರೀಕು ಶನಿವಾರದಂದು ಒಂದು ಬೃಹತ್ ಮಟ್ಟದ ಹೋರಾಟನ ನಮ್ಮ ಮಾನ್ಯ ನಿಷ್ಠಾವಂತ ಸುಧಾಸ್ ಸುಹಾಸ್ ಹೆಗ್ಡೆಯವರು ನೇತೃತ್ವದಲ್ಲಿ ಒಂದು ಹೋರಾಟ ನಡೀತಾ ಇದೆ. ಅದಕ್ಕೆ ನಾವು ಲಾರಿ ಮಾಲಕರು ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡುವ ಸಲುವಾಗಿ ಇಡೀ ಜಿಲ್ಲೆಯ ಲಾರಿ ಮಾಲಕರು, ಕಟ್ಟಡ ಸಾಮಗ್ರಿ ಲಾರಿ ಮಾಲಕರು ನಾವು ಬೆಂಬಲವನ್ನು ಈ ಮೂಲಕ ಘೋಷಣೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಈಗ ಈಗಾಗಲೇ ನಾವು ಕೊರೋನಾದಂತಹ ಒಂದು ಮಹಾಮಾರಿಯಿಂದ ಪೆಟ್ಟು ತಿಂದವರು ಇನ್ನೂ ಸಹ ನಾವು ಮೇಲೆ ಇರಲಿಲ್ಲ, ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಯನ್ನು ಎದುರಿಸ್ಕೊಂಡು ಬರ್ತಾ ಇದ್ದೇವೆ. ಆದ ಅದಾದ ನಂತರ ಬೆಲೆ ಏರಿಕೆ, ಡೀಸೆಲ್, ಸ್ಪೇರ್ ಪಾರ್ಟ್ಸು, ಅದು ಇದು, ಮನೆಯಲ್ಲಿ ಯಾವುದೋ ಒಂದು ದಿನಸಿ ಸಾಮಗ್ರಿ, ಮೂಲಭೂತ ಸೌಕರ್ಯ ಎಲ್ಲದರಲ್ಲೂ ನಾವು ವಂಚಿತರಾಗ್ತಾ ಇದ್ದೀವಿ ದಿನೇ ದಿನೇ. ಅದರ ನಂತರ ಪ್ರಕೃತಿ ವಿಕೋಪದಿಂದ ನಾವು ಈಗಾಗಲೇ ಜನಸಾಮಾನ್ಯರು ತುಂಬ ನಾವು ನೋವನ್ನು ಅನುಭವಿಸ್ತಾ ಇದ್ದೇವೆ, ಕಷ್ಟವನ್ನು ಅನುಭವಿಸ್ತಾ ಇದ್ದೇವೆ ನಾವು. ಇಂಥ ಸಂದರ್ಭದಲ್ಲಿ ಸರ್ಕಾರಗಳು ಯಾವುದೇ ಪಕ್ಷ ಆಗಿರ್ಬೋದು, ಏನೇ ಆಗಿರ್ಬೋದು, ಸರ್ಕಾರಗಳಿರ್ತಕ್ಕಂಥದ್ದು ಜನಸಾಮಾನ್ಯರನ್ನ ಒಂದು ಪಾಲನೆ ಮಾಡಲಿಕ್ಕೆ, ಅವರ ಕಷ್ಟಗಳನ್ನ ಆಲಿಸಲಿಕ್ಕೆ. ಇಂಥ ಸಮಯದಲ್ಲಿ ಇವರು ಗಾಯದ ಮೇಲೆ ಬರೆ ಎಂಬಂತೆ ಒಂದು ನೋಡಿ, ಹೆಜಮಾಡಿಯಲ್ಲಿ ಟೋಲ್ ಉಂಟು, ಈಚೆ ಸಾಸ್ತಾನದಲ್ಲಿ ಟೋಲ್ ಉಂಟು, ಮೊನ್ನೆ ತನಕ ಸುರತ್ಕಲ್ನಲ್ಲಿ ಟೋಲ್ ಇತ್ತು. ಆ ಟೋಲ್ಗಳನ್ನ ನಾವು ಕಟ್ಟಿ ಬರ್ತಾ ಇದ್ದೇವೆ. ಅದಕ್ಕೆ ಏನು ತಲೆಬುಡ ಏನು ಇಲ್ಲ, ಅದು ಎಲ್ಲಿ ತನಕ ಅಗ್ರಿಮೆಂಟು, ಯಾರು ಎಷ್ಟು ಕಲೆಕ್ಷನ್ ಮಾಡ್ತಾ ಇದ್ದಾರೆ, ಎಷ್ಟು ಬರ್ತಾ ಇದೆ, ಏನು ಕತೆ ಅನ್ನೋದು ಇಲ್ಲ. ನಾವು ಲಾರಿ ಮಾಲಕರಾಗಿರ್ಬೋದು, ವಾಹನ ಮಾಲಕರು ಯಾರೇ ಆಗಿರ್ಬೋದು, ಬಸ್ಸಿನವರು, ರಿಕ್ಷಾದವರು, ಯಾರು ಕಾರಿನವರು ಯಾರೇ ಸಹ ಆಗಿರ್ಬೋದು, ನಾವು ಅದು ಏನು ಸರ್ಕಾರಗಳು ಗೌರ್ಮೆಂಟ್ ಏನು ಫಿಕ್ಸ್ ಮಾಡಿರುತ್ತೋ ಅಂತ ಒಂದು ಟ್ಯಾಕ್ಸನ್ನು, ರೋಡ್ ಟ್ಯಾಕ್ಸನ್ನು ನಾವು ಕಟ್ತಾ ಇದ್ದೇವೆ.
ರೋಡ್ ಟ್ಯಾಕ್ಸ್ ಅನ್ನು ಕಟ್ತೇವೆ, ಪ್ರತಿ ವರ್ಷ ಇನ್ಸೂರೆನ್ಸ್ ಕಟ್ತೇವೆ, ಪ್ರತಿ ವರ್ಷ ಇನ್ಸೂರೆನ್ಸ್ ಅನ್ನ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಟ್ಯಾಕ್ಸ್ಗಳನ್ನ ಈಗ ರೀಸೆಂಟ್ ಆಗಿ ಮೂರು ಪರ್ಸೆಂಟ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ ಪುನಃ. ಇಷ್ಟೆಲ್ಲ ಮಾಡಿಯೂ ಕೂಡ ನಾವು ಆ, ಇವತ್ತು ಈ ಟೋಲ್ಗಳನ್ನ ಕಟ್ಕೊಂಡು ಬರಬೇಕು. ಟೋಲ್ನಲ್ಲಿ ಕೂಡ ಬ- ಬ- ಬಹಳ ತುಂಬಾ ಅನ್ಯಾಯ ಆಗ್ತಾ ಇದೆ, ನಮಗೆ ಮೋಸ ಆಗ್ತಾ ಇದೆ.